ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಈಗ ಇಸ್ರೇಲ್ನಲ್ಲಿ ಕೆಲವೊಂದಷ್ಟು ಜನ ಕನ್ನಡಿಗರು ಕೂಡ ಸಿಕ್ಕಾಕೊಂಡಿದ್ದಾರೆ. ಅದರಲ್ಲೂ ಕೂಡ ಹಾಸನದಿಂದ, ಹಾಸನ ಜಿಲ್ಲೆಯಿಂದಲೇ ಸುಮಾರು ಐವತ್ತಕ್ಕೂ ಹೆಚ್ಚು ಜನ ಇಸ್ರೇಲ್ನಲ್ಲಿ ಇದ್ದಾರೆ. ಬೇರೆ ಬೇರೆ ಕೆಲಸಗಳಿಗೆ ಅಂತ ಹೇಳಿ ಹೋಗಿರೋರು. ಆಲೂರು ತಾಲೂಕು ಹೊಸಕೋಟೆ ಹೋಬಳಿಯ ಅನೇಕರು ಇಸ್ರೇಲ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ. ಈಗ ಸದ್ಯಕ್ಕೆ ತಾವು ಸೇಫ್ ಆಗಿದ್ದೀವಿ ಅನ್ನುವಂಥದ್ದನ್ನ ಹೇಳ್ಕೊಂಡಿದ್ದಾರೆ ಈಗ ವಿಡಿಯೋಗಳನ್ನು ಮಾಡಿ. ಸದ್ಯ ಪರಿಸ್ಥಿತಿ ನಾರ್ಮಲ್ ಇದೆ, ನಾವಿರೋ ಜಾಗದಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ, ರಾತ್ರಿ ಮಾತ್ರ ಕ್ಷಿಪಣಿ ದಾಳಿ ಆಗತ್ತೆ, ಅದು ಸ್ವಲ್ಪ ಭಯ ಇದೆ ಅನ್ನುವಂಥದ್ದನ್ನು ಹೇಳ್ಕೊಂಡಿದ್ದಾರೆ. ಸೈರನ್ ಹಾಗೂ ಮೊಬೈಲಿಗೆ ಮೆಸೇಜ್ ಬರುತ್ತೆ, ನಾವೆಲ್ಲ ತಕ್ಷಣ ಬಂಕರ್ಗೆ ಹೋಗಬೇಕಾಗತ್ತೆ. ಸೊ ಹಾಗಾಗಿ ಸಮಸ್ಯೆ ಸದ್ಯಕ್ಕೆ ಬೆಳಗಿನ ಜಾವ ಇದೆಲ್ಲವೂ ಕೂಡ ನೋಡಿದ್ರೆ ಸಮಸ್ಯೆ ಏನು ಇರೋಲ್ಲ, ಬಟ್ ರಾತ್ರಿ ಮಾತ್ರ ಸ್ವಲ್ಪ ಕ್ಷಿಪಣಿ ದಾಳಿ ಆಗ್ತಿದೆ ಅನ್ನುವಂಥದ್ದನ್ನು ವಿಡಿಯೋ ಮಾಡಿ ಅವರು ತಮ್ಮ ಸಮಸ್ಯೆಯನ್ನು ಹೇಳ್ಕೊಂಡಿದ್ದಾರೆ.
ಹಾಸನಲ್ಲಿ ಒಂದ್ ಇಪ್ಪತ್ತೈದರಿಂದ ಮೂವತ್ ಜನ ಇದ್ದೀವಿ. ನಾವೆಲ್ಲ ಸೇಫ್ ಆಗಿದ್ದೀವಿ. ಈಗ ಇಲ್ಲಿನ ಪರಿಸ್ಥಿತಿ ಏನಾತರ ಪ್ರಾಬ್ಲಮ್ ಇಲ್ಲ ಸರ್.
ಹಾಂ ಹಾಂ
ನೆನೆ ಮೊನ್ನೆಲ್ಲ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಬಟ್ ಈಗೆಲ್ಲ ಜನ ಎಲ್ಲ ನಾರ್ಮಲ್ ಆಗಿ ಓಡಾಡ್ತಾ ಇದ್ದಾರೆ.
ಹಾಂ ಹಾಂ
ಮಾಲ್ಗಳೆಲ್ಲ ಓಪನ್ ಇದೆ.
ಹಾಂ
ಆದ್ರೆ ಇದು ನೈಟ್ ಟೈಮ್ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಷ್ಟೇ.
ಹಾಂ
ಆ ಟೈಮ್ ಅಲ್ಲಿ ಮಿಸೈಲ್ಸ್ ಸ್ಟಾರ್ಟ್ ಆಗುತ್ತೆ.
ಹಾಂ
ಆದ್ರೆ ಅದು ಸ್ಟಾರ್ಟ್ ಆಗಿದ್ಕಿಂತ ಫಸ್ಟೇ ನಮ್ಗೆ ಮೊಬೈಲ್ಗಳಿಗೆ ಮೆಸೇಜ್ ಬರುತ್ತೆ ಸರ್. ಆ ಟೈಮಲ್ಲಿ ನಾವು ಅಲರ್ಟ್ ಆಗ್ತೀವಿ.
ಹಾಂ ಹಾಂ ಹಾಂ.
ಆ, ನಮ್ಗೆ ಇದು ಸೈರನ್ ಬರಕಿನ ಫಸ್ಟೇನೆ ನಾವು ಅಲರ್ಟ್ ಆಗಿ ಸೇಫ್ಟಿ ರೂಮ್ ಅಲ್ಲಿ ಇರೋದ್ರಿಂದ ನಮ್ಗೆ ಯಾವ್ದೇ ರೀತಿ ತೊಂದರೆ ಆಗ್ತಾ ಇಲ್ಲ. ಆ, ನಾವೆಲ್ಲ ಸೇಫ್ ಆಗಿದ್ದೀವಿ. ಬಂಕರ್ಗಳಿಗೆ ಹೋಗಿ ಕೂರೋದ್ರಿಂದ ನಮ್ಗೆ ಅದು ಸೌಂಡ್ಗಳು ಇದಾಗುತ್ತೆ ಅಷ್ಟೇ, ಕೇಳುತ್ತೆ ಅದು ಬ್ಲಾಸ್ಟ್ ಆಗೋದು. ಅದ್ ಬಿಟ್ರೆ ಇನ್ನೇನ್ ಏನೇನ ಆತರ ಪ್ರಾಬ್ಲಮ್ಸ್ ಇಲ್ಲ ಸರ್. ನಾನಿಲ್ಲಿ ರಿಶೋನಲ್ಲಿ ನಾನು ಒಬ್ಳೇ ಇರೋದು. ಇನ್ನ ಬೇರೆ ಪ್ಲೇಸ್ ಅಲ್ಲೆಲ್ಲ ಇದಾರೆ ಸರ್. ನಮ್ಮ ಹಾಸನ ಅವರು ಸ್ವಲ್ಪ ವಿಲೇಜ್ ಅಲ್ಲಿ ಇರೋರೆಲ್ಲ ಇದಾರೆ. ಒಂದ್ ಇಪ್ಪತ್ತೈದು ಜನ ತನಕ ಇದಾರೆ. ಎಲ್ಲ ಬೇರೆ ಬೇರೆ ಪ್ಲೇಸ್ ಅಲ್ಲಿ ಇದಾರೆ. ಆ ಹೋಲೋನಲ್ಲಿ ಇದಾರೆ, ಟೆಲವಿಲ್ ಇದಾರೆ, ಮತ್ತೆ ಹೀಗೆ ತುಂಬಾ ಎಲ್ಲ ಜೆರುಸಲೇಮಿಂದ ಹಿಡಿದು ಎಲ್ಲಾ ಕಡೆ ಕವರ್ ಆಗಿದ್ದಾರೆ ಎಲ್ಲ.
ಇನ್ನು ಹಾಗೆ ಒಂದು ನಿಯೋಗ ಅಧ್ಯಯನಕ್ಕೆ ಅಂತೇಳಿ ಏನು ಹೋಗಿತ್ತು, ಅವರು ಕೂಡ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ. ಇರಾನ್ ಮತ್ತು ಇಸ್ರೇಲ್ ಮಧ್ಯೆ ಈಗ ಯುದ್ಧ ತಾರಕಕ್ಕೇರಿರೋದ್ರಿಂದ ಸುಮಾರು ಹದಿನೆಂಟು ಜನರ ನಿಯೋಗ, ಕನ್ನಡಿಗರ ನಿಯೋಗ. ಇದರಲ್ಲಿ ಕಾಂಗ್ರೆಸ್, ಜೆ ಡಿ ಎಸ್ ಮತ್ತು ಬಿಜೆಪಿ ನಾಯಕರೆಲ್ಲರೂ ಕೂಡ ಇದ್ದಾರೆ. ಅಧ್ಯಯನಕ್ಕೆ ಅಂತೇಳಿ ಹೋಗಿದ್ದಂಥವ್ರು ಸೈರನ್ ಮೊಳಗಿದ ಕೂಡಲೇ ಬಂಕರ್ಗೆ ಸೇರಿದ್ದಾರೆ ಇವರೆಲ್ಲರೂ ಕೂಡ. ಸದ್ಯಕ್ಕೆ ನೆಲಮಹಡಿಯ ಮೂರನೇ ಮಹಡಿಯಲ್ಲಿ ಕನ್ನಡಿಗರು ಇವರೆಲ್ಲರೂ ಸೇಫ್ ಆಗಿದ್ದಾರೆ ಅನ್ನುವಂಥದ್ರ ಬಗ್ಗೆ ಸ್ವತಃ ವಿಡಿಯೋ ಮಾಡಿ ಅದನ್ನು ಹಂಚ್ಕೊಂಡಿದ್ದಾರೆ. ಬಂಕರ್ನಿಂದಲೇ ನಟರಾಜ್ ಗೌಡ ಅಂತೇಳಿ ಕೆ ಪಿ ಸಿ ಸಿ ವಕ್ತಾರರು ಒಂದು ವಿಡಿಯೋವನ್ನು ಹಂಚ್ಕೊಂಡಿದ್ದಾರೆ. ನಾವೆಲ್ಲರೂ ಸುರಕ್ಷಿತವಾಗಿದ್ದೀವಿ ಅನ್ನುವಂಥದ್ದನ್ನು ಹೇಳಿದ್ದಾರೆ.
ಸೊ ಇಸ್ರೇಲ್ನಲ್ಲಿ ಈಗ ಸದ್ಯಕ್ಕೆ ನೋಡಿ ಅಲ್ಲಿ ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ಎರಡು ದೃಶ್ಯಗಳು. ಒಂದು ಕಡೆ ಯುದ್ಧ ಆಗ್ತಾ ಇರುವಂಥದ್ದು, ಕ್ಷಿಪಣಿಗಳ ದಾಳಿ ಇವೆಲ್ಲವೂ ಕೂಡ ಆಗ್ತಾ ಇದೆ. ಒಂದು ರೀತಿ ಭಯಮಿಶ್ರಿತ ವಾತಾವರಣ ಈಗಾಗಲೇ ಅಲ್ಲಿ ನಿರ್ಮಾಣವಾಗಿದೆ. ಬಟ್ ಅಲ್ಲಿರುವಂಥ ಜನರಿಗೆ ಈಗಾಗಲೇ ನಾಗರಿಕರಿಗೆ ಸೇಫ್ ಆಗಿರಿ ಅನ್ನುವಂಥದ್ರ ಬಗ್ಗೆ ಸೈರನ್ಗಳನ್ನು ಕೊಡಲಾಗ್ತಾ ಇದೆ, ಸೂಚನೆಗಳನ್ನು ಕೊಡಲಾಗ್ತಾ ಇದೆ. ಬಂಕರ್ಗಳನ್ನು ಕೂಡ ಅಲ್ಲಲ್ಲಿ ನಿರ್ಮಾಣ ಮಾಡಿದ್ದಾರೆ. ಯಾಕಂದರೆ ವಾರ್ ಪ್ರೋನ್ ಏರಿಯಾ ಆಗಿರೋದ್ರಿಂದ ಅಲ್ಲಲ್ಲಿ ಬಂಕರ್ಗಳನ್ನು ಮಾಡಿದ್ದಾರೆ. ಯುದ್ಧ ಆರಂಭದ ಬಳಿಕ ವಿದ್ಯಾರ್ಥಿಗಳನ್ನು ನಾವು ಸಂಪರ್ಕಿಸಿದ್ದೀವಿ, ವೈದ್ಯಕೀಯ ವಿದ್ಯಾರ್ಥಿಗಳನ್ನು ಸಂಪರ್ಕ ಮಾಡಿದ್ವಿ ಅನ್ನುವಂಥದ್ದನ್ನು ಈಗ ಅನಿವಾಸಿ ಭಾರತೀಯ ಸಂಘದ ಉಪಾಧ್ಯಕ್ಷ ಆರತಿ ಕೃಷ್ಣ ಅವರು ಹೇಳಿದ್ದಾರೆ. ಭಾರತೀಯರು ಕೋಮ್ ಎಂಬ ಧಾರ್ಮಿಕ ಸ್ಥಳಕ್ಕೆ ಶಿಫ್ಟ್ ಆಗಿದ್ದಾರೆ ಅನ್ನುವಂಥದ್ದನ್ನು ಕೂಡ ಹೇಳ್ಕೊಂಡಿದ್ದಾರೆ.
ಇದು ಯುದ್ಧ ಪ್ರಾರಂಭವಾದ ಮೇಲೆ ನಮಗೆ ಒಂದು ಎರಡು ಮೂರು ಸ್ಟೂಡೆಂಟ್ಸ್ ಕಾಂಟ್ಯಾಕ್ಟ್ ಮಾಡಿದ್ರು. ಅದು ಅವರು ಮೆಡಿಕಲ್ ಎಜುಕೇಷನ್ಗೋಸ್ಕರ ಅಲ್ಲಿ ಹೋಗಿದ್ದಾರೆ. ಸೊ ಒಬ್ಬ ಸ್ಟೂಡೆಂಟ್ ಕಾಂಟ್ಯಾಕ್ಟಲ್ಲಿದ್ದಾನೆ ಅಂದರೆ ಅವನ ಜೊತೆ ಒಂದು ಒಂಬತ್ತು ಜನ ಸ್ಟೂಡೆಂಟ್ಸ್ ಇದ್ದರು, ಇನ್ನೊಬ್ಬ ಸ್ಟೂಡೆಂಟ್ ಜೊತೆ ಇನ್ನೊಂದು ಎಂಟು ಜನ ಇದ್ದರು. ಮತ್ತು <clears throat> ಅದಾದಮೇಲೆ ಗೌರಿಬಿದನೂರು ಕಡೆಯವರು ನೂರ ಮೂರು ಜನ ಇದ್ದಾರೆ ಅಂತಾರೆ. ಬಟ್ ನಮಗೆ ಈ ಮಾಹಿತಿ ಸಿಕ್ಕಿರೋದು, ಅವ್ರದ್ದು ಡೀಟೇಲ್ಸ್ ಸಿಕ್ಕಿರೋದು ಇಪ್ಪತ್ತೆಂಟು ಹುಡುಗರ ಬಗ್ಗೆ. ಸೊ ಅವರೆಲ್ಲರದೂ ನಾನು ಫಾರಿನ್ ಮಿನಿಸ್ಟ್ರಿಗೆ ಬರೆದಿದ್ದೀನಿ, ಮತ್ತು ವಿದೇಶಾಂಗ ಸಚಿವಾಲಯಕ್ಕೂ ಬರೆದ್ಬಿಟ್ಟು ಮತ್ತು ನಮ್ಮ ರಾಯಭಾರಿ ಕಚೇರಿಗೂ ಕೂಡ ಇನ್ಫಾರ್ಮೇಷನ್ ಕಳಿಸಿದ್ದೀನಿ. ಅಲ್ಲಿ ನಮ್ಮ ಇರಾನಲ್ಲಿ ನಮ್ಮ ಭಾರತದ ರಾಯಭಾರಿಗಳು ಗೌರವ್ ಶ್ರೇಷ್ಠ ಅಂತಿದ್ದಾರೆ, ಅವ್ರ ಹತ್ರ ನಾನು ಡೈಲಿ ಅಪ್ಡೇಟ್ ಕೂಡ ತಗೋತಾ ಇದ್ದೀನಿ. ಸೊ ಈ ಹುಡುಗರುಗಳು ನಾವೇನೇನು ಲಿಸ್ಟ್ ಕಳಿಸಿದ್ವಿ ಅವರೆಲ್ಲರೂ ಕೂಡ ಕೋಮ್ ಅಂತ ಒಂದು ಪ್ರದೇಶ ಇದೆ, ಟೆಹರಾನಿಂದ ನೂರ ನಲ್ವತ್ತು ಕಿಲೋಮೀಟ್ರ್ ದೂರದಲ್ಲಿ. ಆ ಕೋಮ್ ಪ್ರದೇಶ ಸ್ವಲ್ಪ ಈಗ ಸೇಫ್ ಅಂತ ಅವ್ರನ್ನೆಲ್ಲ ಅಲ್ಲಿಗೆ ಫಸ್ಟು ಶಿಫ್ಟ್ ಮಾಡಿದ್ದಾರೆ. ಅಲ್ಲಿ ಸ್ವಲ್ಪ ಅದು ಧಾರ್ಮಿಕ ಸ್ಥಳ ಮತ್ತು ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಆಗೋ ಒಂದು ಜಾಗ. ಸೊ ಅಲ್ಲಿ ಧಾರ್ಮಿಕ ಸ್ಥಳ ಆಗೋದ್ರಿಂದ ಅಲ್ಲೇನು ಅಟ್ಯಾಕ್ ಆಗೋ ಅಷ್ಟೊಂದು ಸಾಧ್ಯತೆಗಳಿಲ್ಲ ಅಂತ ಅಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ ಈಗ ಸದ್ಯಕ್ಕೆ. ಒಟ್ಟು ನಮ್ಮ ಇಂಡಿಯನ್ಸು ಇರಾನಲ್ಲಿ ಇರೋದು ಒಂದು ಹತ್ತು ಸಾವಿರಕ್ಕಿಂತ ಮೇಲಿದ್ದಾರೆ ಅಂತ. ಅದರಲ್ಲಿ ಐದು ಸಾವಿರ.
ಇನ್ನು ಕಳೆದ ಡಿಸೆಂಬರ್ನಲ್ಲೇ ದಾಳಿ ನಡೆಸೋದಕ್ಕೆ ಇಸ್ರೇಲ್ ಸ್ಕೆಚ್ ಹಾಕಿತ್ತು ಅನ್ನುವಂಥ ಒಂದು ಅಂಶ ಈಗ ಬಯಲಾಗ್ತಾ ಇದೆ. ಇರಾನ್ ಮೇಲೆ ದಾಳಿಗೆ ಸ್ಕೆಚ್ ಹಾಕಿದ್ದು ಈಗ ಬಯಲಾಗಿದೆ. ಕಳೆದ ಡಿಸೆಂಬರ್ನಿಂದಲೇ ಪ್ರಯತ್ನ ಪಟ್ಟಿತ್ತು ಅಂತೇಳಿ ಇರಾನ್ ಮೇಲೆ ದಾಳಿಗೆ ಸ್ಕೆಚ್ ಹಾಕಿದಂಥ ಇಸ್ರೇಲ್ ಟ್ರಂಪ್ ಜೊತೆಯೂ ಕೂಡ ಚರ್ಚೆ ಮಾಡಿದ್ರು ನೆತನ್ಯಾಹು ಅನ್ನುವಂಥದ್ರ ಬಗ್ಗೆ, ಬೆಂಜಮಿನ್ ನೆತನ್ಯಾಹು ಮಾತಾಡಿದ್ರು ಅನ್ನುವಂಥದ್ರ ಬಗ್ಗೆ ಸಿಗ್ತಾ ಇರುವಂತಹ ಅಪ್ಡೇಟ್ಸ್ ಈಗ. ಕಳೆದ ಫೆಬ್ರವರಿಯಲ್ಲಿ ಚರ್ಚೆ ನಡೆದಿತ್ತು. ಸೊ ಡಿಸೆಂಬರ್ನಲ್ಲೇನೆ ಪ್ಲಾನ್ ಆಗಿತ್ತು ಒಂದು ಅಟ್ಯಾಕ್ ಮಾಡೋದಕ್ಕೆ ಅನ್ನುವಂಥದ್ರ ಬಗ್ಗೆ. ಈ ಹಿಂದೆ ಕೂಡ ಏಪ್ರಿಲ್ ಅಕ್ಟೋಬರ್ನಲ್ಲಿ ಕೂಡ ದಾಳಿಗಳಾಗಿತ್ತು. ಇವರಿಬ್ಬರ ನಡುವೆ ಒಂದು ರೀತಿಯ ಪ್ರಕ್ಷುಬ್ಧ ವಾತಾವರಣ ಇತ್ತು, ಯುದ್ಧದ ವಾತಾವರಣ. ಅದು ಈಗ ಮತ್ತೆ ಎಸ್ಕಲೇಟ್ ಆಗಿದೆ. ಇಸ್ರೇಲ್ ಬಳಿಕ ಈಗ ಇರಾನ್ ಮೇಲೆ ದಾಳಿಗೆ ಅಮೆರಿಕ ಸಜ್ಜಾಗಿದೆ.
ಸೊ ರಾಷ್ಟ್ರೀಯ ಭದ್ರತಾ ತಂಡದ ಜೊತೆ ಅಧ್ಯಕ್ಷ ಟ್ರಂಪ್ ಕೂಡ ಮಾತಾಡಿದ್ದಾರೆ ಅಂತೇಳಿ. ಇರಾನ್ ವಿರುದ್ಧ ಸಮರ ಸಾರೋದಕ್ಕೆ ಅಮೆರಿಕ ಕೂಡ ಈಗ ಮುಂದಾಗ್ತಾ ಇದೆ. ಮಧ್ಯಪ್ರಾಚ್ಯ ಭಾಗದಲ್ಲಿ ಸೇನೆ ನಿಯೋಜನೆ ಬಗ್ಗೆ ಚರ್ಚೆ ಆಗಿದೆ. ಡೊನಾಲ್ಡ್ ಟ್ರಂಪ್ ಕೂಡ ಟ್ವೀಟ್ ಮಾಡಿಯೂ ಕೂಡ ಹೇಳಿದರು, ಇರಾನ್ ಇದನ್ನು ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ ಈ ಯುದ್ಧವನ್ನು. ಹಾಗೆ ಅವರ ಸರ್ವೋಚ್ಚ ನಾಯಕ ಎಲ್ಲಿ ಅಡಗಿ ಕುಳಿತಿದ್ದಾರೆ ಅನ್ನೋದು ಕೂಡ ನಮಗೆ ಗೊತ್ತು. ಅವರೊಂದು ಈಸಿ ಟಾರ್ಗೆಟು, ಅವರನ್ನು ಹೊಡೆದಾಕುವಂಥದ್ದು ಅದೇನು ಅಷ್ಟೇನು ದೊಡ್ಡದಲ್ಲ. ಬಟ್ ನಾವು ಪೇಷನ್ಸಲ್ಲಿದ್ದೀವಿ, ಆದರೆ ನಮ್ಮ ಪೇಷನ್ಸನ್ನು ಟೆಸ್ಟ್ ಮಾಡಬೇಡಿ. ಯಾವುದೇ ಕಾರಣಕ್ಕೂ ನಮ್ಮ ನಾಗರಿಕರ ಮೇಲೆ, ನಮ್ಮ ಸೈನ್ಯದ ಮೇಲೆ ಏನಾದರೂ ಒಂದು ತೊಂದರೆ ಆದರೆ ಸರಿ ಇರಲ್ಲ ಅನ್ನುವಂಥದ್ರ ಬಗ್ಗೆ ಟ್ರಂಪ್ ಕೂಡ ಎಚ್ಚರಿಕೆಯನ್ನು ನೀಡಿದರು. ಟ್ವಿಟರ್ನಲ್ಲೇ ಅವರು ಹೇಳಿದರು. ಇನ್ನು ಇಸ್ರೇಲ್ನಲ್ಲಿ ಕೆಲವೊಂದಷ್ಟು ಜನ ಕನ್ನಡಿಗರು ಕೂಡ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ, ಬಟ್ ಧೈರ್ಯದಿಂದ ಇದ್ದಾರೆ. ನೋಡಿ, ಈಗ ಇಸ್ರೇಲ್ನ ಬಂಕರ್ನಲ್ಲೇ ಒಬ್ಬರು ಕನ್ನಡ ಹಾಡನ್ನ ಮೊಳಗಿಸಿದ್ದಾರೆ. ಟೆಲ್ ಅವೀವ್ನಲ್ಲಿ ಸಿಲುಕಿರುವಂತಹ ಬಿಪ್ಯಾಕ್ ನಿಯೋಗ ಸೈರನ್ ಆಗ್ತಾ ಇದ್ದಂತೆ ಬಂಕರ್ಗೆ ತೆರಳಿದ್ದಾರೆ ಈ ನಿಯೋಗ. ಬಟ್ ಬಂಕರ್ನಲ್ಲಿ ಕನ್ನಡ ಹಾಡು ಹಾಡಿದ್ದಾರೆ ಕನ್ನಡಿಗರು.
ಜೋಗದ ಗುಂಡಿ ಒಡೆಯ ನಾನೆಂದು ಕೂಗಿ ಆಡೋ ಜಟಕ ಬಂಡಿ ಜೋಗದ ಗುಂಡಿ ಒಡೆಯ.
ಎಂ ಡಿ ಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H M D H.